ಸೆರೆ ಮಾತ್ರ ಭಾಳಷ್ಟು ಕುಡಿಲಿ, ಸ್ವಲ್ಪ ಕುಡಿಲಿ, ಅವ್ರನ್ನನ್ನು ಸಂಪೂರ್ಣ ಒಟ್ಟ ಬಿಡಿಸುವಂತ ತಾಕತ್ ಮಹಾಲಕ್ಷ್ಮೀ ದೇವಿ ಮತ್ತು ಕೊರವಂಜಿ ದೇವಿ ಅಂತೇಳಿ ಆಶೀರ್ವಾದ ಐತ್ರಿ.
ಯಾವ್ರಿಂದ ಬಂದಿರಿ?
ನಮ್ದ್ರಿ ಗೋಕಾಕ್ ತಾಲೂಕು ಉದಗಟ್ಟಿ ನಮ್ದ್ರಿ.
ಹಾಂ, ಎಷ್ಟು ಬರ ಬರತ್ತ ಎರಡು ತಿಂಗಳು ಆಯ್ತು ರೀ?
ನಾವು ಬರಾಕತ್ರಿ ಇದು ನಾಲ್ಕನೇ ವಾರ ರೀ.
ನಾಲ್ಕನೇ ವಾರ ರೀ. ಏನು ಸಮಸ್ಯೆ ಅದು ಬಂದಿರಿ?
ನಾಲ್ಕನೇ ವಾರ ರೀ. ನಮ್ಮ ಮಾಮರ ಫುಲ್ ಸೆರೆ ಕುಡ್ತಿದ್ರು.
ಹಾಂ ರೀ.
ಅದ ಸೆರೆ ಕುಡಿ ಅಂದ್ರೆ ಲಿಮಿಟ್ ಇಲ್ರಿ ಅವ್ರು ಕುಡಿದ್ರಿ.
ಹಾಂ ರೀ.
ಸೆರೆ ಕುಡ್ದು ಹೆಣ್ಮಕ್ಳನ್ನ ಬಡಿದು ಮಕ್ಕಳನ್ನ ಬಡಿದು ಹಿಂಗಾಗಿ ಏನು ಮಾಡ್ತೀರಂದ್ರೆ ಮನ್ಯಾಗ ಒಟ್ಟು ಗದ್ದಲ ಗದ್ದಲ ನಡೆದಿತ್ತಿರೋದು.
ಹಾಂ
ನಾವೇನು ಮಾಡಿದ್ವಿ ಸರ, ಅಜ್ಜಾರ್ದ ಯೂಟ್ಯೂಬ್ದಾಗ ಚಾನಲ್ ನೋಡಿದ್ರು ನಾವು.
ಹಾಂ
ರಾಮಣ್ಣ ಅಜ್ಜಾರ್ ಅಂತೇಳಿ ಯೂಟ್ಯೂಬ್ದಾಗ ನೋಡಂತ್ಲೆ ಹಿಂಗೆ ಸೆರೆ ಬಿಡಿಸ್ತಾರಂತೆ. ನಾವೇನು ಮಾಡಿದ್ವಿ ರೀ, ಆ ಯೂಟ್ಯೂಬ್ ಪ್ರಕಾರ ಕೇಳ್ಕೊತ ಬಂದಿವ್ರಿ ನಾವು.
ಹಾಂ ರೀ.
ಕೇಳ್ಕೊತ ಬಂದು ನಾಲ್ಕನೇ ವಾರ ಮುಗ್ಯಾಕ ಬತ್ರಿ. ಆದ್ರೆ ಆಗಿಂತ್ರ ಏನು ಅಜ್ಜಾರ್ ಎಂದು ಐದುಲ್ರಿ.
ಹಾಂ
ಆಗಿಂತ್ರ ಅಜ್ಜಾರ ಪವಾಡದಿಂದ ನಮ್ಗೆ ಮನ್ಯಾಗೂ ಚಲೋ ಆಗೈತ್ರಿ.
ಹಾಂ ರೀ.
ಆದ್ರೆ ನಾವೀಗ ಅಲ್ಲಿಂದ್ರ ಬಂದು ಇಲ್ಲಿ ವಸ್ತಿ ಮಾಡಿ ಹೋಗ್ತೀವಿ ನಾವು. ಬಂದಾಗಿಂತ್ರ ರಾತ್ರಿ ಆದ್ರೂ ಹೋಗಲ್ರಿ ನಾವು ರೀ.
ಹಾಂ
ಆದ್ರೆ ಏನ್ರಿ ಅಜ್ಜಾರ್ ಯಾವಾಗ ಏನು ಮುಗಿದು ಎಲ್ಲ ನೀರು ನಿಡ್ಸ್ಕೊಂಡು ಎಲ್ಲ ಹೋಗ್ತಾನ, ಲಾಸ್ಟ್ ನಾವು ಇಲ್ಲಿ ವಸ್ತಿ ಮಾಡಿನ ಮನೆಗೆ ಹೋಗ್ತೀವಿ ರೀ.
ಹಾಂ
ಅಜ್ಜಾರಿಂದ ನಮ್ಗೆ ಚಲೋ ಆಗಿಬಿಟ್ಟೈತ್ರಿ. ಅಜ್ಜಾರ್ ಪೌಡರ್ ಚಲೋ ಆಗೈತ್ರಿ. ಅಜ್ಜಾರಿಂದ ನಮ್ಗೆ ಅನುಕೂಲ ಆಗೈತ್ರಿ.
ಮನೆಯಲ್ಲಿದ್ದು ಹೆಂಗೆ ಐತ್ರಿ ಬಂದು ಹೋದಂದ್ರೆ ನೀವು?
ನಮ್ಗೆ ಚಲೋ ಆಗೈತ್ರಿ.
ಚಲೋ ಐತ್ರಿ ಒಟ್ಟು ಎಲ್ಲ?
ಮನ್ಯಾಗೆಲ್ಲ ಒಟ್ಟು ನಮ್ಗೇನು ತೊಂದರೆ ಏನಿಲ್ರಿ.
ಹಾಂ,
ಅಜ್ಜಾರ್ ಬಂಡ್ರ ಅಜ್ಜಾರ್ ನಿಂಬಿಕಾಯಿ ಕೊಟ್ಟಿದಾರು, ಅದನ್ನ ತೊಗೊಂಡು ನಾವು ಜಗಲಿ ಮೇಲೆ ಇಟ್ಟಿದ್ವಿ ರೀ. ಆದ್ರೂ ಈಗ ಅಜ್ಜಾರ್ ನಾವು ಬಂಡ್ರ ಮತ್ತು ಪೂಜೆ ಮಾಡ್ಕೊತ ಹೋಗ್ತೀವಿ. ಅಜ್ಜಾರ್ ಫೋಟೋನು ಐತ್ರಿ ನಮ್ಮ ಮನ್ಯಾಗ. ಆದ್ರೆ ಅಜ್ಜಾರಿಂದ ನಮ್ಗೆ ಉದ್ಧಾರ ಆಗಿಬಿಟ್ಟೈತ್ರಿ.
ಇಲ್ಲಿ ಒಟ್ಟು ಬಂದು ಹೋದಂದ್ರೆ ಒಟ್ಟು ಎಲ್ಲ ಚಲೋ ಆಗೈತೆ ಅಂದ ಹಂಗೈತ್ರಿ.
ಚಲೋ ಆಗೈತಿ, ಚಲೋ ಆಗೈತ್ರಿ.
ಮುಂದೆ ಬರೋ ಭಕ್ತರಿಗೆ ಏನಂತ ಹೇಳ್ತಾರೆ ಸರ?
ಮುಂದೆ ಬರುವ ಭಕ್ತರಿಗೆ ಎಲ್ಲಾ ಭಕ್ತರಿಗೆ ಆದ್ರೂ ರೀ ಇಂಥ ಸನ್ನಿವೇಶ ಬತ್ತಂದ್ರೆ ಅಜ್ಜಾರ್ ಪುಣ್ಯದಿಂದ ನಮ್ಗೆ ಚಲೋ ಆಗೈತ್ರಿ. ಆದ್ರೆ ಎಲ್ಲಾ ಭಕ್ತರಾದ್ರೂ ಇಲ್ಲಿಗೆ ಬರ್ಬೇಕ್ರಿ. ಅಂದ್ರೆ ಅಜ್ಜಾರ್ದಿಂದ ನಮ್ಗೆ ಚಲೋ ಅನ್ಸೈತ್ರಿ. ಆದ್ರೂ ಇನ್ನೂ ಜನಕ್ಕೆ ಏನಾದ್ರು ತೊಂದರೆ ಕಂಟಕ ಮನ್ಯಾಗ ಇದ್ರು ರೀ ಅಜ್ಜಾರ್ ಬೇಡ್ಕೊಂಡು ಆದ್ರೆ ಚಲೋ ಆಕೈತಿ ಅಂತ ನಮ್ಮ ಆಸೆ ಐತ್ರಿ. ಅಜ್ಜಾರಿಂದ ನಮಗಂತೂ ಚಲೋ ಆಗೈತ್ರಿ. ಇನ್ನೂ ಬರುವಂತ ಭಕ್ತರಾಗಲ್ರಿ, ಬಂದ್ ಅಜ್ಜಾರಿಂದ ಅವರು ಉದ್ಧಾರ ಆಗ್ಲಿ ಅಂತೇಳಿ ನಾವು ಬೇಡ್ಕೋತೀವಿ ಸರ್. ಅಜ್ಜಾರಿಂದ ಬೇಡ್ಕೋತೀವಿ ಇಷ್ಟ.
Okay, thank you, thank you, thank you.
Thank you, thank you.
ಅಕ್ಕ, ಯಾವ್ರಿಂದ ಬಂದಿರಿ?
ನಾವ್ ಬೆಳಗಾವ್ ಅಂದ್ರ ಬಂದ್ರಿ ಸರ್. ನಮ್ದು ಗೋಕಾಕ್ ಗೋಕಾಕ್ ತಾಲೂಕ ಬಮದಾಪುರ ನಮ್ಮ ಊರ್ರಿ.
ತಮ್ಮ ಹೆಸರು ರೀ? ಹಾಂ ರೀ.
ನಾವ್ ದುಡಿಯಾಕ ಬೆಳಗಾವ್ಕ್ ಹೋಗಿ ಅದವ್ರಿ ಸರ್ ರೀ.
ಹಾಂ ರೀ.
ಯೂಟ್ಯೂಬ್ನ್ಯಾಗ ಅಜಾರ್ ಚಾನಲ್ ನೋಡಿದ್ರಿ ಇದನ್ನ.
ಹಾಂ ರೀ.
ನೋಡಿ ಅಜಾರ್ಗ್ ಫೋನ್ ಹಚ್ಚಿದ್ವಿ ರೀ.
ಹಾಂ
ರವಿವಾರ ಬರ್ಬೇಕು, ಯಾವಾಗ ಬರ್ಬೇಕು ಅಂತ ಕೇಳಿದ್ರಿ.
ಹಾಂ ರೀ.
ಅವ್ರ ರವಿವಾರ ಬರ್ರಿ, ಇವತ್ತು ನಡಿತೈತಿ, ಬಂದು ಹೋಗ್ರಿ ಅಂತ ಅಂದ್ರಿ.
ಹಾಂ ರೀ.
ನಮ್ಮರ ಸರಿ ಭಾಳ ಕುಡಿಯಾಕತ್ತಾರ್ರಿ.
ಹಾಂ ರೀ.
ಕುಡ್ದ ಕಾಸಿಂದ ಮನ್ಯಾಗ ಏನು ನೆಮ್ಮದಿ ಇದ್ದಿರ್ಕಿಲ್ರಿ.
ಹಾಂ ರೀ.
ಅದ್ರ ಸಂಬಂಧ ಇಲ್ಲಿ ಅಜಾರ್ ಅಂತ ಬಂದ್ ಬಳಕ ಕುಡಿದ್ ಬಿಟ್ಟಾರ್ರಿ. ಮತ್ ಮತ್ ಬರುವಂಗ ಆಗದ್ರಿ ಇಲ್ಲಿ ಅಮ್ಮಾಗ್ರಿ.
ಈಗ ಹೆಂಗೆ ಅನ್ಸೋದೈತ್ರಿ ಬಂದು ಹೋದಂದ ಇಲ್ಲಿ?
ಈಗ ಈಗ ರಾತ್ರಿ ಆರು ಗಂಟೆ ಆಗಿತ್ರಿ. ಈಗ ಆರು ಗಂಟೆ ಆದ್ರನು ರೀ ಇಲ್ಲಿ ಬರ್ಬೇಕು ಅನ್ಸಂತ್ಲೆ ಆರು ಗಂಟೆ ಅಂದ್ರೆ ಬೆಳಗಾವ್ ಅಂದ್ರೆ ಈಗ ಬಂದ್ವಿ ನೋಡ್ರಿ ಸರ್ ನಾವು.
ಇಲ್ಲಿ ಬಂದು ಹೋದಂದ ಹೆಂಗೆ ಹೊಂಟಿದ್ರಿ?
ಇಲ್ಲಿ ಬಂದಾಂದ್ರ ಹೊರಗ ಹೋಗಿಲ್ರಿ ಅವ್ರ, ಮನ್ಯಾಗ ನಾ ಕುಂತಾರ್ರಿ.
ಮನೇಲಿ ಹೆಂಗೆ ಅನಿಸ್ತೀರಿ ನೀವು ಬಂದು ಹೋದಂದ ಇಲ್ಲಿ?
ಇಲ್ರಿ, ಅವ್ ಸರದ ಅಂಗಡಿ ಒಟ್ಟ ಹೋಗಿಲ್ರಿ. ಬೇರೆ ಅಂಗಡಿ ಸುದಕ್ ಹೋಗಾರ್ರಿ. ಮೊದಲು ಮನ್ಯಾಗ ಗಾಡಿ ಚಾವಿ ಕಸ್ಕೊಂಡ್ರು ಗಾಡಿ ತಗೊಂಡ್ ಹೋಗಿ ನಾಲ್ಕು ನಾಲ್ಕು ಕೊಟ್ರ ತಂದ್ ಇಡ್ತಿದ್ರಿ ಮನ್ಯಾಗ ರೀ.
ಅಂದ್ರೆ ಇಲ್ಲಿ ಅಮ್ಮನ ಗುಡಿ ಗುಡಿಗೆ ಬಂದು ಹೋದ ಎಲ್ಲ ಚಲೋ ಆಗೈತ್ರಿ ಒಟ್ಟು ನಿಮಗೆ.
ಹ್ಞೂ ರೀ, ಅಮ್ಮನ ಗುಡಿಗೆ ಬಂದಾಂದ್ರ ಚಲೋ ಆಗೈತ್ರಿ.
ಅಜ್ಜಗಳ ಬಗ್ಗೆ ಏನು ಹೇಳ್ತೀರಿ ಅಂತ?
ಅಜ ಪವಾಡ.
ಅವ್ರದ್ದು.
ಇನ್ನು ಮುಂದೆ ಭಕ್ತಾದಿಗಳು ಮುಂದೆ ಏನು ಹೇಳ್ತೀರಿ ಮಾವ?
ನಮಗ ಸೆನೆಕಿದ್ರ ವಾರ ವಾರ ಬಂದ್ ಕುಂತ್ ಹೋಗ್ಬೇಕು, ಅಮ್ಮನ ಗುಡಿಯಾಗ ನೆಮ್ಮದಿ ಆಕತಿ ಅಂತೇಳಿ ಅನ್ಕೊಂಡಿದ್ನ ರೀ. ಮತ್ತ ಈಗ ಬೆಳಗಾವ್ ಅಂದ್ರ ಬರೋದ್ ಅನ್ಕೂಡ್ಲೇನ ತಿಂಗ್ಳಿಗೊಮ್ಮೆ ಬಂದ್ ಹೋಗ್ಬೇಕಂತೇಳಿ ಅನ್ಸಾತ್ರಿ.
ಈಗ ಎಷ್ಟು ವಾರ ಆಯ್ತು ಬರಾಕತ್ ನೀವು?
ಈಗ ಮೂರ್ ವಾರ ಆತ್ರಿ ಸರ್ ನಾವ್ ಬರಾಕತ್ತಿ, ಮೂರ್ ವಾರ ಆತ್ರಿ.
ಮುಂದೆ ಬರೋ ಭಕ್ತರಿಗೆ ಏನು ಹೇಳ್ತೀರ ಅಕ್ಕಾರೆ?
ಮುಂದ್ ಬರೋ ಭಕ್ತರಿಗೆ ಎಲ್ಲಾರ್ಗು ಚಲೋ ಆಕತ್ರಿ, ಮನ್ಯಾಗ ಬಂದ್ ಹೋಗ್ಬೇಕಂತೇಳಿ ಅನ್ಸಾತತ್ರಿ ನನಗ.
Okay, thank you, thank you, thank you.
Thank you.
ಅದ ಯಾವ್ರಿಂದ ಬಂದಿರ ಅಕ್ಕಾರ?
ನಾವು ರಬಕವಿ, ಬೀಳಗಿ ತಾಲೂಕು ರಬಕವಿಂತ್ರ ಬಂದೀವ್ರಿ.
ತಮ್ಮ ಹೆಸರು ರೀ?
ಬೋರಮ್ಮ ಹಿರೇಮಠ ರೀ.
ಗುರು ಹಿರೇಮಠ.
ಹಾಂ ರೀ.
ಹಾಂ, ಏನು ಸಮಸ್ಯೆ ಅಂತ ಬಂದಿರಿ ಇಲ್ಲಿ?
ನಮ್ಮ ಸಮಸ್ಯೆ ಅಂದ್ರ ನಮ್ಮ ಓಣ್ಯಾನವರು ಇಲ್ಲಿ ಬಂದಿದ್ರಿ. ನಮ್ಮ ಗೆಳತಿ ಬೇಕ್ರಿ, ಅವ್ರ ಗಂಡನ್ ಕರ್ಕೊಂಡ್ ಬಂದಿದ್ರು. ಅವ್ರು ಬಂದಿದ್ದ ನಮ್ಗೆ ಗೊತ್ತಿದ್ದಿದ್ದಿಲ್ರಿ. ನನ್ನ ಮಗಾನು ಸ್ವಲ್ಪ ಕುಡಿ ಸಂಬಂಧ ಅಜ್ಜಾರ್ ಹತ್ರ ಹಂಗ ಬಂದ್ವಿ.
ಹಾಂ ರೀ.
ಏಪ್ರಿಲ್ ಮೇದಾಗಿಂತ್ರ ಹಂಗ ಬರಾಕತ್ತಾರ, ಬರಾಕ ಹತ್ತೀವ್ರಿ. ಅಜ್ಜಾರದ ಕೈಗುಣ ಭಾಳ ಚಲೋ ಐತ್ರಿ, ನಮ್ಗೆ ಒಳ್ಳೇದು ಆಗೈತ್ರಿ.
ಹಾಂ ರೀ.
ಆಮೇಲೆ ನಮ್ಮ ತಮ್ಮ ಕಾರವಾರದಾಗ ಇದ್ರಿ.
ಹಾಂ ರೀ.
ಅವ್ ಕುಡಿದನ ಇಲ್ಲಿ ಬಂದ್ ಕರ್ಕೊಂಬಂದು ಅವ್ನ ಒಂದ್ ತಿಂಗಳ ಪೊಲೀಸ್ ನೌಕರಿ ಮಾಡ್ತಾನ್ರಿ. ಅವ್ನ ರಜಾ ಹಾಕಿಸಿ ಇಲ್ಲಿ ಅಜ್ಜಾರ ಇದ ಒಂದ್ ಐದನೇ ವಾರ ರೀ.
ಹ್ಞೂ.
ಈಗೆಲ್ಲಾ ಒಂದು ಮುಗೀತ್ರಿ. ಎಲ್ಲಾ ಕಡೆ ಎಲ್ಲಾ ಚಲೋ ಆಗೈತ್ರಿ ನಮ್ಗ.
ಈಗ ಬರಾಕತ್ತ ಐದು ವಾರ ಐತ್ರಿ?
ಐದ್ ವಾರ ಅಲ್ರಿ, ಏಪ್ರಿಲ್ ಮೇದಾಗಿಂತ ನನ್ ಮಗನ್ ಕರ್ಕೊಂಡ್ ಬರಾಕತ್ತಾಕ ಹಂಗ ಕಂಟಿನ್ಯೂ ಬರಾಕ ಹತ್ತೀನ್ರಿ.
ಏಪ್ರಿಲ್ ಮೇದ.
ಹೊಳ್ಳಿ ನಮ್ ತಮ್ಮನ್ ಕರ್ಕೊಂಡ್ ಬಂದೇನ್ರಿ. ಈಗ ನಮ್ ತಮ್ಮನು ಕುಡಿದ್ ಬಿಟ್ಟಾನ್ರಿ.
ಹಾಂ ಹಾಂ. ಹ್ಞೂ.
ಕುಡಿದ್ ಬಿಟ್ಟ ಈಗ ಒಳ್ಳೇದ್ ಇದ್ರದಿಂತ್ರ ಊಟ ಎಲ್ಲಾ ಕಟ್ಟಾಗಿತ್ರಿ ಅವಂಗ. ಈಗೆಲ್ಲಾ ಆರಾಮ್ ಅದಾನ್ರಿ. ಅಜ್ಜಾರ್ ಕೈಗುಣ ಚಲೋ ಐತ್ರಿ. ಎಲ್ಲಾರು ಬಂದ ಅಜ್ಜಾರ್ ಕೈಗುಣದಿಂತ್ರ ಎಲ್ಲಾರು ಆರೋಗ್ಯವಾಗಿ ಮಾಡ್ಕೊಂಡ್ ಹೋಗ್ರಿ ಎಲ್ಲಾರು. ಅಜ್ಜಾರ್ದ ಆ ಅದೇನ್ ಇಟ್ಟಿಟ್ಟ ಹೇಳುವಂತೇನಿಲ್ಲ, ಅವ್ರದ್ ಬಾಳ ಕೈಗುಣ ಬಾಳ.
ಹಾಂ ಸರ್, ಯಾವ್ರಿಂದ ಬಂದಿರ?
ಕಾರ್ತಿಕ್
ಹಾಂ ರೀ. ನೀವು ತಮ್ಮ ಹೆಸರು ರೀ?
ವಿಠಲ್ ಲಟ್ಟಿ.
ಇಟ್ಟಲಟ್ಟಿ ರೀ. ಇಲ್ಲಿ ಏನು ಸಮಸ್ಯೆ ಅಂತ ಬಂದಿರಿ?
ದಾರು ಕುಡಿದು ಬಿಡ ಬಿಟ್ಟನ್ರಿ.
ಹಾಂ ರೀ.
ನಾಲ್ಕನೇ ವಾರ ರೀ.
ಈಗ ಹೆಂಗೆ ಅನ್ಸೈತ್ರಿ ಇಲ್ಲಿ ಬಂದಂದ?
ಒಟ್ಟ ಕಡಿಮೆ ಐತಿ.
ಕಡಿಮೆ ಐತ್ರಿ ಅಂತ ಏನು ಇಲ್ಲಿ ಗುಡಿ ಬಗ್ಗೆ ಏನು ಹೇಳಕ್ ಹೋಗ್ರಿ?
ಹ್ಞೂ. ಅಜ್ಜಾದಿಂದ ಧೂಳ ಯಾಕ ಕಡಿಮೆ ಐತ್ರಿ, ನಮ್ಗೆ ಸುಖ ಆಗೈತಿ.
ಹಾಂ, thank you.
ಆತು.
ಹಾಂ ರೀ.
ಈ ನಮ್ಮ ಬೆಳೆಸಿನಿ ನನ್ನ ಮಕ್ಳು ನನ್ನ ಮೊಮ್ಮಕ್ಳು ಹಿಂಗ್ಯಾಕೆ ಆದ್ವಲ್ಲ ಅಂತಂದು ನಮ್ಮವ್ವ ಚಿಂತೆ ಮಾಡಿ ಇದನ್ನ ಮಾಡಾಕತ್ತಿದ್ರಿ. ಇವತ್ತು ಹೊಲಕ್ಕೆ ನಿನ್ನೆ ಮುಟ್ಟೀವ್ರಿ ನಾವು, ಎರಡು ಗಂಟೆಗೆ ಮುಟ್ಟೀವ್ರಿ ನಾವು ನಿನ್ನೆ.
ಹಾಂ ರೀ. ಹಾಂ ಹಾಂ ರೀ.
ಎರಡು ಗಂಟೆಗೆ ಹೋಗಿ ಮುಟ್ಟಿದ್ರು ಪುನಃ ಹೋಗಿ ಕೆಲಸ ಮಾಡಕ್ಕೆ ಕುಂತಿದ್ದೇನೆ ರೀ ಹೊಲ್ದಾಗ.
ಹಾಂ
ಯಾಕ ಬಾ ಹೋಗುನ್ ಸಣ್ಣವ, ನಾನು ನಿಂದ್ರು ಬರವಲ್ದು. ಹೋಗಿ ಫೋಟೋ ಅಮ್ಮನ ಫೋಟೋ ಓದು ಮನ್ಯಾಗ ಹಾಕಿನ್ರಿ.
ಹಾಂ ರೀ.
ಹೋಗುನ್ ಬಾ ಅಕ್ಕ ಸಣ್ಣವ, ನಾನು ಹೋಗುನ್ ಬಾ, ಮಾಮನ್ ಕರ್ಕೊಂಡು ಹೋಗಿದ್ನಲ್ಲ ಅಲ್ಲಿ ಹೋಗುನ್ ಬಾ ಅಂತಂದ್ರು.
ಹಾಂ ರೀ.
ಆ ದೇವಿ ಪ ಇದ್ರಲಿಂದ್ರನ ನಾವು ಇಲ್ಲಿ ಬಂದು ಆಗೈತೆ ಚಲೋ ಆಗೈತೆ ಅಂತ ನಿಂದ್ರಿ ಒಲ್ಲಿಲ್ರಿ.
ಒಟ್ಟು ನಿಮಗೆಲ್ಲ ಚಲೋ ಆಗೈತ್ರಿ ಒಟ್ಟು?
ಹೋಗುನ್ ಬಾ ಅಕ್ಕ ನನಗೆ ಮಿಕ್ಕೈತೆ ಅಂತಂದು ಇಲ್ಲಿ ಬಂದು ಆಶೀರ್ವಾದ ತಗೊಂಡು ಅಜ್ಜಾರನ್ನ ನೋಡಿ ನಮ್ಗೆ ನಿನ್ನೆ ಬಾಯಿ ತುಂಬ ಬೆಳತನ ಕಣ್ಣಿನ ನಿದ್ದಿಲ್ಲ ಮಂದಿಗೆ.
ಹಾಂ. ಅಜಗಳ ಬಗ್ಗೆ ಏನು ಹೇಳ್ತಾರೆ? ಹಾಂ ಹಾಂ
ಮನ್ಯಾಗ ಅಷ್ಟ್ರಿಗೆ ಹೇಳಿವ್ರಿ ನಾವು. ಎಲ್ಲ ಕಡೆ ಜಗ್ಗು ಕರ್ಕೊಂಡು ಹೋದಿವ್ರಿ, ಔಷಧ ಅದನ್ನೆಲ್ಲ ಕೊಡ್ಸಿದ್ರು ಅವ ಪುನಃ ಬಿಡ್ಲೇ ಇಲ್ರಿ.
ಹಾಂ ರೀ. ಹಾಂ,
ತನ್ನ ಹೇಳಿದ್ದು ಮೂರು ಲಕ್ಷ ರೀ, ಒಂದು ಒಂದು ತಿಂಗಳದಾಗ ಮೂರು ಲಕ್ಷ ಹಾಳು ಮಾಡ್ಯಾನ್ರಿ ಬ್ಯಾಂಕ್ನಾಗ.
ಒಂದು ತಿಂಗಳದಾಗ ಮೂರು ಲಕ್ಷ ರೀ ಹಾಳು ಮಾಡಿದಾರೆ.
ಈಗ ಕರ್ಕೊಂಬಂದಾನ್ರಿ.
ಹಾಂ ರೀ.
ಅನ್ನ ಹಾಕ್ಕೊಂಡು ಬಡ್ದನ್ರಿ, ಕಣ್ಣೆಲ್ಲ ರಾಮ ರಗತಾಗಿದ್ರಿ.
ಹಾಂ ಹಾಂ ರೀ.
ಅಷ್ಟಾದ್ರೂ ಮರ್ಯಾದೆ ಮುಚ್ಕೊಂಡು ಇರ್ಲಿ ಬಿಡು ಇರ್ಲಿ ಬಿಡು ಅಂತ ಹಿರಿಯ ಅನ್ನ ಸಾಲ ಹರ್ದನ್ರಿ.
ಈಗ ಇಲ್ಲಿ ಬಂದು ಅಂದ ಬಿಟ್ಟಾರ್ರಿ.
ಹ್ಞೂ ರೀ, ಅದಕ್ಕೆ ಈಗ ಕರ್ಕೊಂಬಂದೀವ್ರಿ ಇವತ್ತು ಈ ವಾರ ಕರ್ಕೊಂಬಂದೀವಿ.
ಹಾಂ
ನಮ್ಮ ಅಣ್ಣನೊಬ್ಬನ ಕರ್ಕೊಂಬಂದಿದ್ದೀವಿ.
ಹಾಂ ರೀ.
ಅವ ಆರು ಏಳು ತಿಂಗ್ಳು ಆತ್ರಿ ನಮ್ಮ ಕಾಕನ ಮಗ ಬಿಟ್ಟು.
ಆರು ಏಳು ತಿಂಗಳಾಯ್ತು ರೀ ಮನ್ನಾರು ಬರಾಕತ್ರಿ.
ರೀ. ಅವ ಹೇಳಿಂದ ರೀ ನಾವು ಇಲ್ಲಿಗೆ ಬಂದೀವಿ.
ಇಲ್ಲಿ ಬಂದಿರಿ.
ಹೊಳ್ಳಿ ಕರ್ಕೊ ಬರ್ರಿಯಪ್ಪ ಅಂದ್ವಿ. ನಮ್ಮ ಕುರಿ ಮರಿ ಅದಾವ, ಆಯ್ತಾರ ಬರ್ತೀವಿ ಅಂದ್ರಿ ಅವ್ರು.
ಹಾಂ,
ನಮಗೆ ನಮ್ಮ ಅಣ್ಣ ಇವತ್ತು ಹ್ಞೂ ಅಂದನ, ನಾವು ಶುಕ್ರವಾರ ನಾವು ಹೋದ್ರಾತು ಅಂತೇಳಿ ಮೊನ್ನೆ ಶುಕ್ರವಾರ ಬಂದೀವಿ ರೀ. ಇವಾಗ ಈ ವಾರ ಬಂದೀವಿ ರೀ.
ಈ ವಾರ ಎರಡು ವಾರ ಆಯ್ತ್ರಿ ಬರಾಕತ್ತೈತಿ.
ಎರಡು ವಾರ ಆತ್ರಿ. ನಮಗೆ ಚಲೋ ಹ್ಞೂ ರೀ, ಚಲೋ ಆದ್ರೆ ಸಾಕ್ರಿ.
ಬಂದಂದ ಎಲ್ಲ ಚಲೋ ನಡ್ದೈತ್ರಿ ನಿಮ್ಗೆ.
ಅಮ್ಮನ ಪುಣ್ಯಲಿಂದ ನಾವು ರಗಡ್ ಕಷ್ಟಪಟ್ಟೀವಿ ರೀ.
ಆಯ್ತು, thank you thank you.
ಏನು ಹ್ಞೂ ನಮಸ್ಕಾರ.
Dandapura ರೀ.
ಹಾಂ ರೀ.
ಮತ್ತು ಭಾಳ ಕುಡಿಯೋದು ರೀ, ಕುಡಿಯೋದು ಆರು ತಿಂಗಳಾತು.
ಇಲ್ಲಿ ಬರಾಕತ್ತ ಎರಡು ಎರಡು ವಾರ ಆಯ್ತು ರೀ, ಎರಡು ತಿಂಗಳು ಆಯ್ತು, ಆರು ತಿಂಗಳು ಆಯ್ತು ಬರಾಕತ್. ಈಗ ಬಂದಂದ ಹೆಂಗೆ ನಡ್ದೈತ್ರಿ ನಿಮ್ಗೆ ಬಂದು ಹೋದಂದ ಇಲ್ಲಿ ಅಜ್ಜಗಳ ಕಡೆಯಿಂದ?
ಚಲೋ ನಡ್ ಹ್ಞೂ ಚಲೋ ನಡ್ದೈತಿ.
ಅಜ್ಜಗಳ ಬಗ್ಗೆ ಏನು ಹೇಳ್ತಾರೆ?
ಏನು ಎಲ್ಲ ಅಜ್ಜಗಳ ಬಗ್ಗೆ ಹೇಳ್ಬಾರ್ದಂಗೆ ಐತ್ರಿ ನಮ್ಗೆ.
ಹಾಂ ರೀ, ಅಟ್ ಐತ್ರಿ ನಿಮ್ಗೆ ಕನ್ನಡ ಚಲೋ ಆಗೈತ್ರಿ ಅಜ್ಜಗಳ ಆಶೀರ್ವಾದದಿಂದ.
ಹ್ಞೂ ಆಟ್ ಐತ್ರಿ. ಹ್ಞೂ ಆಗೈತಿ ಶ ಆಶೀರ್ವಾದದಿಂದ
ಒಟ್ಟು ಒಟ್ಟು ಏನು ಮುಂದೆ ಬರ ಭಕ್ತಾಗಳು ಏನು ಹೇಳತ್ತೀರಿ ನೀವು?
ಎಲ್ಲಾರ್ಗೆ ಹೇಳಿ ನಾಲ್ಕು ಮಂದಿನ ತೊಗೊಂಡು ಬಂದೀವಿ ರೀ.
ಹಾಂ ರೀ, ನಾಲ್ಕು ಮಂದಿ ತೊಗೊಂಡು ಅವ್ರು ಬರಾಕತ್ತ ಎರಡು ತಿಂಗಳು ಆಯ್ತು ನಿಮ್ಮ ಸಂಗಟ?
ಹ್ಞೂ ಅವರು ಚಲೋ ಮಾಡ್ಯಾರ. ಅವ್ರು ಬರಾಕತ್ತಿ ಈಗ ಎರಡು ವಾರ ಮೂರು ವಾರ ಆತು.
ಎರಡು ವಾರ ಮೂರು ವಾರ ಆಯ್ತು ರೀ. ಒಟ್ಟು ಅವ್ರಿಗೆ ಒಟ್ಟು ಬಾ ಇಲ್ಲಿ ಬಂದು ಹೋದಂಗೆ ಚಲೋ ಆಗೈತೆ ಅನ್ನತ್ತಾರ ರೀ ಒಟ್ಟು.
ನಾಲ್ಕು ಮಂದಿ ಬಂದಾರ. ಹ್ಞೂ ಚಲೋ ಆಗೈತಿ. ಹ್ಞೂ ಚಲೋ ಆಗೈತ್ರಿ, ಎಲ್ಲ ಬರೋಬ್ಬರಿ ಆಗೈತ್ರಿ.
ಹಾಂ ರೀ, ಒಟ್ಟು
ಮಗಂದು ಚಲೋ ಆಗೈತ್ರಿ.
ಹಾಂ ರೀ
ದವಾಖಾನೆ ಮಾಡುದ್ರಿ, ಕುಡಿದ್ರಿ, ಬಂದ್ ಮಾಡ್ಕೊ.
ಹಾಂ ರೀ
ಮತ್ತು ಕುಡುದಂದ್ರೆ ಪೇಷಂಟ್ಗಳಿಗೆ ರೀ ನಮಗೆ ಅಂಜಿಕೆ ರೀ.
ಹಾಂ. ಒಟ್ಟು ಇಲ್ಲಿ ಬಂದು ಹೋದಂದು ಎಲ್ಲ ತೆಪ್ಪೈತ್ರಿ ನಿಮ್ಮ ದವಾಖಾನಿದು.
ಹಾಂ ಎಲ್ಲ ತೆಪ್ಪೈತಿ. ಹ್ಞೂ ಚಲೋ ಆಗೈತಿ.
ಹಾಂ ರೀ, ಒಟ್ಟು ಚಲೋನ ಆಗೈತ್ರಿ ಇಲ್ಲಿ ಬಂದು ಹೋದಂದು ಒಟ್ಟು.
ಏನು Patient ಸಾಕಟ್ಟು ಬರ್ತಾವ್ರಿ ಅಜ್ಜಗಳ ಪುಣ್ಯದಿಂದ.
Thank you. ಹಾಂ ರೀ
ಮತ್ತು ಡಾಕ್ಟ್ರ್ ಅದಾರ ರೀ.
ಹಾಂ ರೀ,
ಏನಟ ಅವ್ರದ್ದು ಒಂದಿಟ ಇನ್ನು ಲೆಗ್ನಾಗಿಲ್ಲ ಅನ್ನೋದು ಅದನ್ನ ಒಂದು ಅಜ್ಜಗಳ ಕಡೆ ಬೇಡ್ಕೊತೀವಿ.
ಆಯ್ತು.
ಹ್ಞೂ.
ಹಾಂ, ನಾ ಅಲಕ್ನೂರದಿಂದ ಬಂದೇನಿ.
ಅಣ್ಣ, ಯಾವ್ರಿಂದ ಬಂದಿರಿ? ತಮ್ಮ ಹೆಸರು ರೀ?
ನನ್ನ ಹೆಸರು ಸಂಜು ಮಾಂಗ್ ಅಂತ ಹೇಳ್ರಿ.
ಹಾಂ, ಏನು ಸಮಸ್ಯೆ ಅಂತ ಬಂದಿರಿ?
ಏನು ಸಮಸ್ಯೆ ಅಂದ್ರೆ ನಮ್ಮ ಮಳೆಯವರು ದಾರು ಭಾಳ ಕುಡಿತಾರ್ರಿ.
ಹಾಂ ರೀ
ಕುಡಿದು ಕಿರಿಕಿರಿ ಮಾಡೋದು. ಮನ್ಯಾಗ ಒಬ್ಬ ಮಗ ರೀ ಅವ.
ಹಾಂ ರೀ
ಎಲ್ಲ ಚಲೋ ಇದ್ರೂ ಡೈಲಿ ಕುಡಿಯೋದು, ಇದು ಮಾಡೋದು, ಮನ್ಯಾಗ ತ್ರಾಸ ಮಾಡೋದು.
ಹಾಂ ರೀ
ಕುಡಿಯೋದಂದ್ರೆ ಏನ್ರಿ, ಅವನ್ನ ಒಮ್ಮೆ ನಾಲ್ಕು ಮಂದಿ ಕೂಡಿ ತಂದು ತಂದು ಹಾಕ್ಬೇಕ್ರಿ ಅವ್ನು.
ಹಾಂ ರೀ ಹಾಂ ರೀ.
ಆ ನಮೂನಿ ಕುಡಿಯೋರಿ. ಹಿಂಗಾಗಿ ಈಗ ಇದು ಐದನೇ ವಾರ ಆತ್ರಿ ಇವಾಗ ಬರಾಕತ್ತಿ.
ಐದು ವಾರ ಆಯ್ತು ರೀ ಬರಾಕತ್ತ.
ಐದನೇ ವಾರ ಆತು. ಈಗ ದಾರು ಅಂದ್ರೆ ಅದು ನೆನಪಾಗಲ್ಲತ್ತ.
ಹಾಂ
ಅಂಗಡಿಗೆ ಹೋಗೋದು ಹಾದ್ ಹೋದ್ರೂ ಇದನ್ನ ಆಗಂಗಿಲ್ಲ.
ಹಾಂ ರೀ.
ಅಜ್ಜ ಅಜ್ಜಾರ ಆಶೀರ್ವಾದದಿಂದ ಅವಂಗೂ ಚಲೋ ಆಗೈತಿ.
ಹ್ಞೂ
ಮತ್ತು ನಾವು ಭಕ್ತಾದಿಗಳು ಮತ್ತೆ ಯಾರ್ಯಾರು ಬರ್ತಾರೋ ಎಲ್ಲರಿಗೆ ಅಲಕ್ನೂರ ಅವ್ರಿಗೆ ಒಂದು ಇಪ್ಪತ್ತು ಜನ ಅದಾರ ಈಗ ಸದ್ಯ. ಅಲಕ್ನೂರ ಅವ್ರು ಬರತ್ತಾರ.
ಇಪ್ಪತ್ತು ಜನ ಅದಾರ ರೀ?
ಹಾಂ, ಇಪ್ಪತ್ತು ಜನ ಅದಾರ ಸದ್ಯ.
ಹಾಂ ರೀ.
ಐದನೇ ವಾರ ಇರಲಿ, ನಾಲ್ಕನೇ ವಾರ.
ಈಗ ಸದ್ ಅವ್ರೆಲ್ಲರೂ ಬಿಟ್ಟಾರ್ರಿ?
ಹಾಂ, ಎಲ್ಲರೂ ಬಿಟ್ಟಾರ.
ಚಲೋ ಆಗೈತ್ರಿ ಒಟ್ಟು ಇಲ್ಲಿ.
ಎಲ್ಲರಿಗೆ ಚಲೋ ಆಗೈತ್ರಿ. ಅಜ್ಜಾರ ಆಶೀರ್ವಾದದಿಂದ ರೀ ಎಲ್ಲ ಬರೋಬ್ಬರಿ ಆಗೈತ್ರಿ.
ಹಾಂ ರೀ
ಎಲ್ಲ ಚಲೋ ಐತ್ರಿ.
ಹಾಂ ರೀ. ಅಜ್ಜಾರ ಬಗ್ಗೆ ಏನು ಅನಿಸ್ತೈತ್ರಿ ನಿಮಗೆ?
ಅಜ್ಜಾರ ಬಗ್ಗೆ ಅದು ಹೇಳ್ಬೇಕಂದ್ರ ರೀ, ನಾವು ಅಜ್ಜಾರ್ ಭಕ್ತರು.
ಹಾಂ ರೀ
ಭಾಳ ದಿನದ ನಾವು ಅಜ್ಜಾರ್ ಇದಕ್ಕೆ ಬರ್ತಿದ್ವಿ, ಹೋಗ್ತಿದ್ವಿ. ಇದು ಹಿಂಗ ಈ ಸಮಸ್ಯೆ ಇದಕ್ಕೆ ಇದನ್ನ ಪರಿಹಾರ ಮಾಡ್ತಾರಂತ ಹೇಳ್ರಿ ನಮಗೂ ಗೊತ್ತಿಲ್ಲ ಆಗೈತ್ರಿ.
ಹಾಂ ರೀ ಹಾಂ ರೀ.
ಅಜ್ಜಾರ್ ಕಾರ್ಯಕ್ರಮಕ್ಕ ಅದು ಜಾತ್ರೆಗೆ ರೀ, ಹುಟ್ಟಹಬ್ಬಕ್ಕ ಅದಕ್ಕೆ ಎಲ್ಲ ಬರ್ತಿದ್ವಿ ನಾವು. ಈಗ ನಮ್ಮ ಮಳ್ಯಾನ ತೊಗೊಂಬರ ಅಂತಲೇ ಎಲ್ಲ ಒಟ್ಟು ಬರೋಬ್ಬರಿ ಆಗೈತಿ.
ಒಟ್ಟು ಎಲ್ಲ ಚಲೋ ಆಗಿ ಮನ್ಯಾಗ ನೆಮ್ಮದಿ ಎಲ್ಲ ಇದೈತ್ರಿ.
ಚಲೋ ಆಗೈತಿ, ನೆಮ್ಮದಿ ಎಲ್ಲ ಐತ್ರಿ.
ಮನೇಲಿ ಹೆಂಗೆ ಹೆಂಗೆ ನಡ್ದೈತ್ರಿ ಈಗ ನಿಮ್ಗೆ?
ಈಗೆಲ್ಲ ಚಲೋ ಐತ್ರಿ.
ಚಲೋ ಐತ್ರಿ.
ಹಾಂ, ಒಬ್ಬ ಮಗ ಇದ್ರಿ, ಅವ್ರ ಮನ್ಯಾನ ತಾಯಿ ತಂದೆ ಎಲ್ಲ ಭಾಳ ಇದನ್ನ ಆತೈತಿ, ಸಮಸ್ಯೆ ಆಕೈತ್ರಿ. ಅವ್ನು ಒಬ್ಬ ತನ್ ತಂದ್ ನಾಲ್ಕು ನಾಲ್ಕು ಮಂದಿ ಅವನು ತಂದು ಕಾ ಇದು ತಂದು ಹೋಗುದು ಹೋಗಂಗ ಹೋಯ್ತು.
ಒಟ್ಟು ನಾಲ್ಕು ಮಂದಿ ಕರ್ಕೊಂಬಂದು ಮನ್ಸವ್ರು ಒಟ್ಟು ಡೈಲಿ ರೀ ಮನೆಗೆ ಇಲ್ಲಿ ಬಂದು ಹೋಗೋ ಬರ ಎಲ್ಲ ಚಲೋ ಆಗೈತಿ.
ಹಾಂ ಹಾಂ ಡೈಲಿ ಬರಂತ್ಲಿ ಈಗ ಐದನೇ ವಾರ ರೀ, ಎಲ್ಲ ಚಲೋ ಆಗೈತ್ರಿ. ಈಗ ಆರಾಮ್ ಅದಾನ್ರಿ.
Thank you.
ತಿರ್ಗ್ಯಾಡ್ದ್ವಿ, ಮಿರಜ್ತನ ಹೋಗಿ ತಿರ್ಗ್ಯಾಡ್ ಬಂದೀವಿ. ನಮ್ಗೆ ಒಟ್ಟ ಕಡಿಮೆನ ಆಗಿಲ್ರಿ ಅಜ್ಜಾರ ನೋಡ. ಹುಡುಗಿದ ಎಂಗೇಜ್ಮೆಂಟ್ನ ಆತ್ರಿ.
ಹಾಂ,
ಅಜ್ಜಾರ್ ಪುಣ್ಯದ್ಲೆ ನಮ್ಗೆಲ್ಲಾ ಚಲೋ ಆಗೈತ್ರಿ.
ಇಲ್ಲಿ ಬಂದು ಎಷ್ಟು ವಾರ ಆಯ್ತು ಬರಾಕತ್ರಿ ನೀವು?
ನಾ ಐದನೇ ವಾರ ರೀ.
ಐದನೇ ವಾರ ಆಯ್ತು. ಒಟ್ಟು ಬಂದು ಆದಂತ ಎಲ್ಲ ಚಲೋ ಆಗೈತ್ರಿ ನಿಮಗೆ?
ಗುಡಿನ ಎಲ್ಲ ಚಲೋ ಆಗೈತಿ.
ಒಟ್ಟು ಅಂತ ಮುಂದೆ ಭಕ್ತಾದಿಗಳಿಗೆ ಏನು ಹೇಳ್ತೀರಿ ಮುಂದೆ ಬರೋ ಮಂದಿ?
ಭಕ್ತ ಎಲ್ಲಾ ಬ ಭಕ್ತಾದಿಗಳನ್ನು ಹಿಂಗ ಬಂದ ಚಲೋ ಆಕೈತಿ ಅಜ್ಜಾರ್ದಿಂದ, ಅಜ್ಜಾರ್ ಪುಣ್ಯದ್ಲೆ ಕೊರವಂಜಿ ತಾಯಿ ಲಕ್ಷ್ಮೀ ತಾಯಿದಿಂದ ಚಂದ ಆಕತಿ ಬಾ ಇದು ಅಂತ ನಮಗ್ ಖುಷಿ ಆಗೈತಿ.
ಖುಷಿ ಇದ್ರ ಒಟ್ಟು ಬಂದು ಹೋದಂದ ಒಟ್ಟು ನಿಮ್ಗೆ ಖುಷಿ ಚಲೋ ಆಗೈತಿ, ಮನ್ಯಾಗ ಎಲ್ಲ ನೆಮ್ಮದಿ ಶಾಂತಿ.
ಹ್ಮ್ ಹ್ಮ್ ನಂಬಿಕೆ ಐತ್ರಿ.
ಎಷ್ಟು ದೂರ ಬರ್ತೀರಿ ನೀವು?
ನಾವು ಈ ತುಂಗಳ ಇದು ಕೊಗಡ್ನೂರ್ ಆಚೆ ಕಡೆ ರೀ.
ಅವಳಿಗೆ
ಹಾಂ, ಸವಳಿಗೆ ಐತ್ರಿ.
ಸಾವಳಗಿ ಸಾವಳಗಿ
ಹಾಂ ಹಾಂ, ಎಷ್ಟು ಕಿಲೋಮೀಟ್ರ್ ಆಗ್ತೈತ್ರಿ ನಿಮ್ಮದು ಇಲ್ಲಿಂದ?
ಜಮಖಂಡಿ
ಇಲ್ಲಿದ್ ಎಷ್ಟ್ ಕಿಲೋಮೀಟರ್ ಆಕತ್ ನನಗೆ?
ಜಮಖಂಡಿ ಅರವತ್ತು ರೀ,
ಒಂದು ಹ್ಞೂ
ಎಂಬತ್ತು ಎಂಬತ್ತು ಒಂದು ಎಪ್ಪತ್ತೆಂಟು.
ಹಾ, ಆಟ ಹಾಕಿರ್ಬೇಕು.
ಎಂಬತ್ತು ಎಂಬತ್ತೈದು.
ಎಂಬತ್ತು ಕಿಲೋಮೀಟ್ರ್ ಆಗ್ತೈತಿ. ಒಟ್ಟು ಇಲ್ಲಿ ಬಂದು ಆದಂದ ಐದು ನಡ್ಕೊಂಡಂದ ಅದಾಗಿರೋದ್ರಿಂದ ಪುಣ್ಯದಿಂದ ಎಲ್ಲ ನಿಮ್ಗೆ ಚಲೋ ಆಗೈತೆ,
ನಮ್ಗೆ ಎಲ್ಲಾ ಚಲೋ ಚಲೋ ಆಗೈತಿ. ಎಲ್ಲಾ ಚಲೋ. ಎಲ್ಲಾ ಕಡೆ ತಿರ್ಗ್ಯಾಡ್ರು ನನ್ಗೆ ಎಲ್ಲಿ ಚಲೋ ಅನ್ಸಿದ್ದಿಲ್ಲ. ನಾ ಇಲ್ಲಿ ಅಜ್ಜಾರ್ ಅಂತೇಳಿ ಬಂದ ಬಳಕೆ ನನಗೆ ಚಲೋ ಅನ್ಸೈತಿ. ನನ್ನ ಮಗಳದು ಮೀಟಿಂಗ್ ಹತ್ತಕ್ ಬಂತ್ರಿ. ನಮ್ಮ ಹುಡುಗಿದು ಎಂಗೇಜ್ಮೆಂಟು ಆತ್ರಿ.
ಚಲೋ ಆಗೈತ್ರಿ ಒಟ್ಟು ಇಲ್ಲಿ ಬಂದು.
ಚಲೋ ಆಗೈತ್ರಿ ನಮ್ಗೆಲ್ಲ ಚಲೋ.
Thank you. ಹಾಂ, ಏನು ಸಮಸ್ಯೆ ಅದು ಬಂದ್ರಿ?
ನಾವು ನಮ್ಮ ಮಾಲಕ್ರ ಶೆರೆ ಕುಡಿ ಬತ್ತ ಬಂದಿವ್ರಿ.
ಹಾಂ ರೀ,
ಇವಾಗ ಅವ್ರ ಬ ಎರಡು ದಿವ್ಸ ಆತ್ರಿ. ಮೊನ್ನೆ ಶುಕ್ರವಾರ ಏನು ಬಂದೋಗಿ ಬಂದಾಗಿಂದ ಏನು ಆ ಕಡೆ ಹೋಗಿಲ್ರಿ.
ಹಾಂ ರೀ.
ಮನೆ ಬಿಟ್ಟು ಎಲ್ಲಿ ಹೋಗಿಲ್ರಿ ಅವ್ರ.
ಹ್ಞೂ, ಅಜ್ಜಗಳ ಬಗ್ಗೆ ಏನು ಹೇಳ್ತೀರಿ ಇಲ್ಲಿ ಬಂದು?
ಏನು ಮನೆ ಅವ್ರ ಬಗ್ಗೆ ಏನು ಹೇಳ್ಬೇಕಂದ್ರ ಏನು ಅವ್ರ ಪವಾಡನ ಅಂತನ್ರಿ ನಾ.
ಹಾಂ ರೀ,
ಇಂಥದ್ದು ಎಲ್ಲಿ ನೋಡಿದಿಲ್ರಿ ನಾವು. ನಾಲ್ಕೈದು ಸಲ ಔಷಧ ತೊಗೊಂಬಂದ್ರು ಅವ್ರು ಎಲ್ಲಿ ಬಿಟ್ಟಿದ್ದಿಲ್ರಿ.
ಹಾಂ ರೀ.
ಖರೆ ಇಲ್ಲಿ ಬಂದು ಹೋದಾಗಿಂದ ಭೀ ಭಾಳ ಸುಧಾರಿಸ್ಯಾರ ಅವ್ರು.
ಮನೇಲಿ ಇದು ಹೆಂಗೈತ್ರಿ ನಡ್ದೈತ್ರಿ ಬಂದು ಹೋದಂದ?
ಮನ್ಯಾಗ್ಲ ಮನ್ಯಾಗ್ಲಿನೂ ರೀ ಅವ್ರು ಒಟ್ಟು ಯಾವತ್ತೂ ಜಗಳ ಮಾಡ್ತಿದ್ರಿ ಕುಡ್ದಂದಾಗದು ರೀ.
ಹಾಂ ರೀ.
ಈಗ ಅವ್ರ ಮಕ್ಕಳನ್ನಾಗ್ಲಿ ಅಷ್ಟ್ ಪ್ರೀತಿಯಿಂದ ನೋಡ್ತಾರೆ, ಅವ್ರ ತಂದೆ ತಾಯಿನಾಗ್ಲಿ ಹಂಗೆ ನೋಡ್ತಾರೆ, ಈಗ ನಮಗಾಗ್ಲಿ ಹಂಗೆ ಮಾಡ್ತಾರೆ.
ಒಟ್ಟು ಐದು ಇಲ್ಲಿ ಬಂದಂದು ಒಟ್ಟು ಚಲೋ ಆಗೈತಿ ಅಂದಂಗೆ ಐತ್ರಿ.
ಹಾ, ಇಲ್ಲಿ ಬಂದಾಗಿಂದ ಚಲೋ ಆಗೈತ್ರಿ ನಮ್ಗೆ.
ಹಾಂ ಹಾಂ, ಬರಾಕತ್ತಿ ಎರಡು ವಾರ ಆಯ್ತು ರೀ ನೀವು?
ಇದು ಎರಡನೇ ವಾರ.
ಎರಡನೇ ವಾರ ಆಯ್ತು ರೀ.
ಹಾ.
ಯಾವೂರಿಂದ ಬಂದಿರಿ?
ನಾವು ಲೋಕಾಪುರಿಂತ್ರ ಬಂದೀವಿ.
ಎದ್ರ ಸಂಬಂಧ ರೀ?
ಮಗ ಕೊಡು ಸಂಬಂಧ ಬಂದೀವಿ.
ಎಷ್ಟನೇ ವಾರ ರೀ ಇದು ರೀ?
ಫಸ್ಟ್ನೇ ರೀ.
ಫಸ್ಟ್ನೇ ವಾರ.
ಹ್ಞೂ ರೀ.
ಹಾಂ ಹಾಂ, ಈಗ ಬಿಟ್ಟಾರೇನು ರೀ?
ಈಗ ನಮ್ಮ ಕಾಕಾರ ಬಂದಿದ್ರಿ, ಬಿಟ್ಟಾರ ಅವ್ರಿ.
ಹಾಂ ರೀ.
ಬರ್ರಿ ಅತ್ ಕರ್ಕೊಂಡ್ ಬಂದಾರಿ. ಅಜ್ಜಾರ ಚಲೋ ಅದಾರ, ಕರ್ಕೊಂಡ್ ಬರ್ರಿ ಅತ್.
ಹಾಂ ಹಾಂ
ಜಗಳ ಮಾಡ್ತಿದ್ರಿ. ಒಟ್ಟು ಮನ್ಯಾಗ ತಾಯಿ ತಂದಿ ನೆಮ್ಮದಿ ಇರ್ಲಂಗ್ರಿ. ಒಟ್ಟು ಸಾಲ ಮಾಡುದು, ಅಡ್ಡಾಡುದು, ತಲಿ ತಲಿ ಚಕ್ರಂ ಬಂದಂಗ ಅಡ್ಡಾಡ್ತಿದ್ರಿ.
ಹಾಂ ರೀ.
ಅಡ್ಡಾಡೋ ಸಂಬಂಧ ಅವಂಗ ಏನು ಸತ್ರು ಅಷ್ಟ ಇದ್ರು ಅಷ್ಟ ಅಂತ ಇಲ್ಲಿ ಅಜ್ಜನ್ ಕರ್ಕೊಂಡ್ ಬಂದೀವ್ರಿ.
ಹಾಂ, ನಿಮ್ಮನ್ನ ಕರ್ಕೊಂಬಂದಾರಲ್ಲ, ಯಾರು ಅವ್ರು ರೀ?
ನಮ್ಮ ಕಾಕಾರ ಕರ್ಕೊಂಡ್ ಬಂದಾರ.
ನಿಮ್ಮ ಕಾಕಾರ ಎಷ್ಟು ವಾರ ಬಂದಾರ ಇಲ್ರಿ?
ಅವರು ಐದು ವಾರ ಮುಗ್ದಾವ್ರಿ. ಆರು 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 ತಿಂಗಳ ಆತತ್ರಿ ಅವ್ರು ಬಿಟ್ಟು.
ಅವ್ರು ಬಿಟ್ರಿ.
ಹ್ಞೂ ರೀ.
ಹಾಂ ಹಾಂ ರೀ. ಈಗ ಈಗ ಮನ್ಯಾಗ ಪರಿಸ್ಥಿತಿ ಭಾಳ ಗಂಭೀರ ಐತೇನು ರೀ?
ಮನ್ಯಾಗ ಪರಿಸ್ಥಿತಿ ಏನ್ರಿ, ನಾವು ಸಾಯೋದ್ ಅಷ್ಟ ಉಳ್ದೈತ್ ನೋಡ್ರಿ.
ಹಾಂ ಹಾಂ ರೀ.
ತಾಯಿ ತಂದಿಗೆ ಅಷ್ಟ್ ನಿಗರಾ ಕೊಡಾಕತ್ತಾರ.
ಹಾಂ ಹಾಂ ರೀ.
ಈಗ ಮನೇಲಿ ಹೆಂಗೆ ನಡ್ದೈತ್ರಿ ಈಗೆಲ್ಲ ಬಂದು?
ಈಗಿಂದ ಇದ ವಾರ ಬಂದೀವ್ರಿ ನಾವು.
ಹ್ಞೂ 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 ಸರ್, ಇಲ್ಲಿ ಕೊರವಂಜಿ ಮಹಾಲಕ್ಷ್ಮೀ ದೇವಿ ಕೊರವಂಜಿ ದೇವಿ ಐತಿ ಕಿಸ್ದ ಸೆರೆ ದಾರು ಅಂತ ಕುಡಿದು ಬಿಡಿಸ್ತಾರಲ್ಲ ರೀ, ಅದು ಯಾವ ಮಾರ್ಗವಾಗಿ ಬಂದ್ರೆ ಸಮೀಪ ಆಕತ್ರಿ ಸರ್ ನಮಗೆ ರೀ?
ಮಾ ಮಹಾಲಕ್ಷ್ಮೀ ದೇವಿ ಮತ್ತು ಕೊರವಂಜಿ ದೇವಿ ದೇವಸ್ಥಾನ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕಿನ ಖಣದಾಳ್ ಅಂತ ಗ್ರಾಮದಲ್ಲಿ ಇರುವಂಥ ದೇವಸ್ಥಾನ.
ಮುಚ್ಚಿಗೆ ಹಿಡ್ದಾಗೇನೆ ನಾವು.
ಇಲ್ಲಿ ಮೂಡಲ್ಗಿಂದನೂ ಸಮೀಪ ಆಗ್ತೈತ್ರಿ, ಆದರೂ ರಾಯಬಾಗದಿಂದನೂ ಸಮೀಪ ಆಕೈತ್ರಿ. ಆದ್ರೂ ಏನ್ರಿ ಬೆಳಗಾವಿ ಜಿಲ್ಲಾದಿಂದ ನಾವೇನು ಬರ್ತಲ್ಲ ಸಮೀಪ ಅಂದ್ರೆ ಇದ್ರ ನಮ್ಗೆ ಇರೋದು ಮೂಡಲಗಿ ಮತ್ತು ರಾಯಬಾಗ್ ರೀ. ರಾಯಬಾಗ್ ತಾಲೂಕು ಮತ್ತು ಮೂಡಲಗಿ ತಾಲೂಕು ಸಮೀಪ ಆಕೈತ್ರಿ. ಗೋಕಾಕ್ ತಾಲೂಕಿಂದೂ ಸಮೀಪ ಆಕೈತೆ ಒಂದು ಸ್ವಲ್ಪ ರೀ. ಆದ್ರೆ ನಿಯರೆಸ್ಟ್ ಬರ್ಬೇಕಂದ್ರೆ ಸರ್ ನೀವು ರಾಯಬಾಗದಿಂದ ಬರ್ಬೇಕಾಗಿತ್ತಂದ್ರು ಸವಸುದ್ದಿ ಕಣದಾಳದಿಂದ ಬರ್ಬೇಕ್ರಿ. ಮೂಡಲ್ಗಿಂದ ಬರ್ಬೇಕಾಗಿತ್ತಂದ್ರೆ ನೀವು ಗುರ್ಲಾಪುರ, ಆಮೇಲೆ ಇಟ್ನ್ಯಾಳು, ಆಮೇಲೆ ಕಣದಾಳಕ್ಕೆ ಬರ್ಬೇಕ್ರಿ. ನೀವು ಮುಗುಳ್ಕೋಡದಿಂದ ರೂಟೇಷನ್ ಬರ್ಬೇಕಂದ್ರೆ ಮುಗುಳ್ಕೋಡ್ ಬರಬೇಕು, ಮುಗುಳ್ಕೋಡದಿಂದ ಮುಗುಳ್ಕೋಡ್ ಕ್ರಾಸ, ಆಮೇಲೆ ಕಣದಾಳಕ್ಕೆ ಬರ್ಬೇಕ್ರಿ. ನೀವು ಬೆಳಗಾವಿ ಜಿಲ್ಲಾದಿಂದ ಹೊರಗಡೆ ಇದ್ದ ಮಂದಿ ಬರ್ಬೇಕಾಗಿತ್ರಿ ಈ ಕಡೆ ರೀ. ನೀವು ಬೆಳಗಾವಿದಿಂದ ಬರ್ಬೋದು, ಬೈಲಹೊಂಗಲ ಬರ್ಬೋದು, ರಾಮದುರ್ಗ ಬರ್ಬೋದು, ಈ ಕಡೆ ಜಮಖಂಡಿ ಬರ್ಬೋದು, ಮುದೋಳದಿಂದ ಬರ್ಬೋದು ರೀ.
ಸರ್, ಇದು ಮುತ್ಯಾನ ಮುಗುಳ್ಕೊಡದಿಂದ ಎಷ್ಟು ಕಿಲೋಮೀಟರ್ ಆಕೈತ್ರಿ ಸರ್?
ರೂಟೇಷನ್ ರೀ ಮುತ್ಯಾನ ಮುಗುಳ್ಕೋಡದಿಂದ ಏಳರಿಂದ ಎಂಟು ಕಿಲೋಮೀಟರ್ ಆಗ್ತದೆ ಅಷ್ಟೇ ರೀ. ಅಂದ್ರೆ ಕಣದಾಳ ಸಮೀಪ ಆಕೈತ್ರಿ. ಮೂಡಲಗಿಂದ ಬರ್ಬೇಕಂದ್ರೆ ಹತ್ತರಿಂದ ಹನ್ನೆರಡು ಕಿಲೋಮೀಟರ್ ಅಷ್ಟೇ ಡಿಸ್ಟೆನ್ಸ್ ರೀ, ಅದು ದೂರ ಇಲ್ರಿ. ಆದ್ರೆ ನಮಗೆ ರೀ ಇಲ್ರಿ ಮಹಾಲಕ್ಷ್ಮೀ ದೇವಿ ಮತ್ತು ಕೊರವಂಜಿ ದೇವಿ ಅಂದ್ರ ಇಲ್ಲಿ ಬಡವರಿಲ್ಲಿ ಶ್ರೀಮಂತರಿಲ್ಲಿ ಇಲ್ಲಿ ಬಂದು ಯಾವುದೇ ವ್ಯಕ್ತಿ ಬಂದು ಇಲ್ಲಿ ಸೆರೆನ ಬಿಡ್ತು ಅಂದ್ರೆ ಅಜ್ಜಾರ ಆಶೀರ್ವಾದ, ಮಹಾಲಕ್ಷ್ಮೀ ದೇವಿ ಕೊರವಂಜಿ ದೇವಿ ಆಶೀರ್ವಾದದಿಂದ ಇಲ್ಲಿ ಮಾತ್ರ ಮಧ್ಯ ಮಾತ್ರ ನಿರ್ಮೂಲನೆ ಮಾಡುವಂತ ತಾಕತ್ ದೇವ್ರಂತೇಳಿ ಐತಿ. ನಾವು ಮತ್ತೆ ಏನ್ ಮಾಡಿದ್ವಿ, ದೇವ್ರಂತೇಳಿ ಇದ್ದಂತ ದೇವ್ರಿಗೆ ನಾವು ಬಂದು ಬೇಡ್ಕೊಂಡ್ರಿ. ಇಲ್ಲಿ ನಾಲ್ಕನೇ ವಾರ ಆತ ಬಂದ್ರ ನಾವು ರೀ. ಆದ್ರೂ ಇನ್ನೂವರೆಗೆ ನಮ್ಮ ಅಜ್ಜಾರ ಅಲ್ಲಿ ಅಂಗಡಿ ಮುಂದೆ ಆಯ್ತಾರ ಕರೆ, ಇನ್ನೂವರೆಗೆ ಅಲ್ಲಿ ಮುಂದೆ ಆಯ್ದಿಲ್ಲ. ಆದ್ರೂ ಅಜ್ಜಾರ್ ಪವಾಡ ನಮ್ಗೆ ನಮ್ಗೆ ಆತ್ಮ ಐತಿ, ನಮ್ಮ ಮನೆಗೂ ಚಲೋ ಆಗೈತ್ರಿ. ಎಲ್ಲಾರು ಯಾರೋ ನಮ್ಮ ಬೆಳಗಾವಿ ಜಿಲ್ಲೆ ಆಗಲಿ ಬ್ಯಾರೆ ಜಿಲ್ಲಾದಿಂದ ಬಂದ್ರು ರೀ ಸೆರೆ ಕುಡಿಯುವಂತ ವ್ಯಕ್ತಿಗಳನ್ನ ಕರ್ಕೊಂಡ್ ಬಂದು ಇಲ್ಲಿ ಬಿಡಿಸ್ಕೊಂಡು ಹೋದ್ರಿ ಎಲ್ಲರಿಗೂ ಅನುಕೂಲ ಆಕೈತ್ರಿ. ನಮಗೆ ಮಾತ್ರ ಅನುಕೂಲ ಆಗಿಬಿಟ್ಟೈತ್ರಿ.